ಭಾರತೀಯ ಜನತಾ ಪಾರ್ಟಿಲಿ ಒಡೆದಂತ ಎಲ್ಲ ಮನಸ್ಸುಗಳನ್ನು ಒಂದೇ ಮಾಡೋ ಸಲುವಾಗಿ, ಒಡೆದಂತ ಸಂಘದಲ್ಲಿದ್ದಂತ ಹಿರಿಯರ ಮನಸ್ಸುಗಳನ್ನು ಒಂದು ಮಾಡೋ ಸಲುವಾಗಿ, ಒಡೆದಂತ ಹಿಂದೂ ಪರ ಸಂಘಟನೆಗಳು ಹೋರಾಟಗಾರರನ್ನ ಒಂದು ಮಾಡೋ ಸಲುವಾಗಿ ಮುಂದಿನ ದಿನಗಳಲ್ಲಿ ಆ ಯಾತ್ರೆ ನಾನೇ ಪ್ರಾರಂಭ ಮಾಡ್ತೀನಿ. ಒಡೆದಂತ ಎಲ್ಲ ಮನಸ್ಸುಗಳನ್ನು ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ನಾಯಕರು, ಹಿಂದೂ ಪರ ಸಂಘಟನೆಗಳು, RSS ಸಂಘದ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಒಡೆದಂತ ಮನಸ್ಸುಗಳೆಲ್ಲರೂ ಕೂಡ ಒಂದೇ ಸಮಾನ ಮನಸ್ಕರಿಂದ ಒಂದೇ ಸಾಲಿನಲ್ಲಿ ಬರೋ ಸಲುವಾಗಿ ಒಂದು ಯಾತ್ರೆ ನಾನು ಪ್ರಾರಂಭ ಮಾಡ್ತೀನಿ. ಎಲ್ಲ ಜಿಲ್ಲೆಗಳಿಗೆ ಹೋಗ್ತೀನಿ, ಎಲ್ಲಾ ತಾಲೂಕುಗಳಿಗೆ ಹೋಗ್ತೀನಿ, ಪುನಃ ಪಾರ್ಟಿಯಲ್ಲಿದ್ದಂತ ಎಲ್ಲ ನಾಯಕರು ಒಂದು ಮಾಡ್ತೀನಿ, ಹಿಂದೂ ಪರ ಸಂಘಟನೆಗಳನ್ನು ಮಾಡ್ತೀನಿ, ಸಂಘದವರೆಲ್ಲರೂ ಕೂಡ ಒಂದು ಮಾಡ್ತೀನಿ. ಮುಂದಿನ ದಿನಗಳು 2028ರಲ್ಲಿ ನಡೆಯುವಂತ ಸಾರ್ವತ್ರಿಕ ಚುನಾವಣೆಯಲ್ಲಿ ಪೂರ್ಣ ಬಹುಮತದಿಂದ ಹತ್ತತ್ರ 160ಕ್ಕೂ ಹೆಚ್ಚು ಸ್ಥಾನಗಳು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲ ಸಲುವಾಗಿ ರಾತ್ರಿ ಹಗಲು ಕಷ್ಟಪಡ್ತೀನಿ. ಈ ಯಾತ್ರೆಯನ್ನು ಶೀಘ್ರದಲ್ಲೇ ನಾನು ಪ್ರಾರಂಭವನ್ನು ಕೂಡ ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತೀನಿ.
ಎಲ್ಲಿಂದ, ಯಾವ ಡೇಟಿಂದ ಮಾಡ್ತೀರಾ ಸರ್? ಎಲ್ಲಿಂದ ಮಾಡ್ತೀರಾ?
ಯಾವ ಎಲ್ಲ ಕಡೆ ಕೂಡ ನಾನು ಆಲ್ರೆಡಿ ಫೋನ್ ಮೂಲಕ ನಾನು ಮಾತಾಡ್ತಾ ಇದ್ದೀನಿ. ಒಡೆದಂತ ಎಲ್ಲ ಮನಸ್ಸುಗಳನ್ನು ಒಂದು ಮಾಡೋ ಸಲುವಾಗಿ ಆಲ್ರೆಡಿ ನಾನು ಅವ್ರ ಹತ್ರ ನಾನು ಡಿಸ್ಕಷನ್ ಪ್ರಾರಂಭ ಮಾಡಿದ್ದೀನಿ. ಯಾರ್ಯಾರು ಹಿರಿಯರೆಲ್ಲರೂ ಕೂಡ ಅಸಮಾಧಾನಗೊಂಡಂತವ್ರು ಎಲ್ಲರೂ ಕೂಡ ನಾನು ಮಾತಾಡ್ತಾ ಇದ್ದೆ. ಅವರು ಕೂಡ ದಯವಿಟ್ಟು ಯಾವುದೇ ಒಡೆದಂತ ಮನಸ್ಸುಗಳು, ಅವ್ರು ಎಲ್ಲ ಒಂದು ಕಡೆ ನೋವಾದಂತ ಮನಸ್ಸುಗಳು, ಯಾಕೋಸ್ಕರವಾಗಿ ಒಡೆದಂತ ಮನಸ್ಸುಗಳು, ನೋವಾದಂತ ಮನಸ್ಸುಗಳು, ಯಾಕೋಸ್ಕರವಾಗಿ ಈ ರೀತಿ ನೀವು ನೋವನ್ನು ಪಡಿತಾ ಇದ್ರಿ, ಪುನಃ ನೀವೆಲ್ಲರೂ ಬಂದು ಆಕ್ಟಿವ್ ಆಗ್ಬೇಕನ್ನಂತ ಕಾರ್ಯಕರ್ತರಿಂದ, ಸಂಘದ ಪ್ರಮುಖರಿಂದ, ನಮ್ಮೆಲ್ಲ ಪಕ್ಷದ ನಾಯಕರಿಂದ ಒಡೆದಂತ ಮನಸ್ಸುಗಳೆಲ್ಲರೂ ಕೂಡ ಒಂದು ಮಾಡಂತ ಕೆಲಸ ಮುಂದಿನ ದಿನಗಳಲ್ಲಿ ನನ್ನ ಯಾತ್ರೆ ಪ್ರಾರಂಭ ಆಗುತ್ತೆ.
ಸರ್, ಈಗ ಅದಕ್ಕೆ ಹೈಕಮಾಂಡ್ ಒಪ್ಪಿಗೆ ಕೊಡುತ್ತಾ ಸರ್?
ರಾಜ್ಯಾಧ್ಯಕ್ಷ ಯಾವಾಗ ಆಗ್ಬೋದು ರಾಜ್ಯಾಧ್ಯಕ್ಷ ಸಂಬಂಧಪಟ್ಟಾಗೆ?
ಹೈಕಮಾಂಡ್ ಒಪ್ಪಿಗೆ ಕೊಡುತ್ತಾ ಸರ್ ಇದಕ್ಕೆ?
ಖಂಡಿತವಾಗಿ ನನ್ನ ಉದ್ದೇಶ ಯಾವುದೇ ಸ್ವಾರ್ಥ ಇಲ್ಲ. ಯಾತ್ರೆ ಅಂದ್ರೆ ಏನು? ಎಲ್ಲ ಒಡೆದಂತ ಮನಸ್ಸುಗಳನ್ನು ಒಂದು ಮಾಡ್ಬೇಕಾದ್ರೆ ಅವ್ರು ಮನೆ ಮನೆಗೆ ಹೋಗ್ಬೇಕು. ಯಾರೋ ಒಂದು ಜಿಲ್ಲೆಯಲ್ಲಿ, ಒಂದು ತಾಲೂಕಿನಲ್ಲಿ, ಒಂದು ಗ್ರಾಮಗಳಲ್ಲಿ ಎಲ್ಲ ಒಂದು ಕಡೆ ಅಸಮಾಧಾನದಿಂದ ಕುಂತಂತವ್ರು ಇವತ್ತು ಒಡೆದಂತ ಮನಸ್ಸುಗಳಲ್ಲಿದ್ದಂತ ನಾಯಕರೆಲ್ಲರಿಗೂ ಒಂದೇ ಕಡೆ ಬರಬೇಕಾದ್ರೆ ಅವರೆಲ್ಲರನ್ನು ಕೂಡ ಸರಿ ಮಾಡ್ಬೇಕನ್ನಂತ ಕೆಲಸ ಮುಂದಿನ ದಿನಗಳಲ್ಲಿ ನನ್ನ ಯಾತ್ರೆ ಪ್ರಾರಂಭ ಆಗುತ್ತೆ.
ಬಹುತೇಕ ಜಿಲ್ಲೆಗಳಲ್ಲಿ ಎರಡೆರಡು ಬಣ ಆಗೋಗಿದೆ.
ಎಲ್ಲರನ್ನೂ ಕೂಡ ಇವಾಗ ಹೇಳಿದಿನಲ್ಲ ನೋಡ್ರಿ, ಒಡೆದಂತ ಎಲ್ಲ ಮನಸ್ಸುಗಳು ಆ ಊರು, ಆ ಜಿಲ್ಲೆ, ಆ ಗ್ರಾಮ, ಈ ಗ್ರಾಮ ಇಲ್ಲ, ಒಡೆದಂತ ಎಲ್ಲ ನಾಯಕರನ್ನು ಯಾವ ರೀತಿಯಲ್ಲಿ ಇವತ್ತಿನ ಮಹಾಭಾರತದಲ್ಲಿ ದಾಯಾದಿಗಳ ಮಧ್ಯೆ ಯಾವ ರೀತಿ ಮಹಾಭಾರತ ಪ್ರಾರಂಭ ಆಯ್ತನೋ ಆ ರೀತಿ ಮುಂದಕ್ಕೆ ಕಲ ಆಗ್ಲಾರ್ದಂತೆ ನೋಡ್ಕೋಬೇಕನ್ನಂತ ಕಾರಣದಿಂದ ಎಲ್ಲರೂ ಕೂಡ ಒಂದೇ ಆಗಿ.
ಬಳ್ಳಾರಿ 100% ಬಳ್ಳಾರಿನೇ ಆಗಿದೆ.